ಸ್ನೇಹಿತರೆ ನಮಸ್ಕಾರ. ಯಾವ ನಾಸ್ಟ್ರಡಮಸ್ಸು, ಯಾವ ಕೋಡಿಮಠದ ಶ್ರೀಗಳು, ಹಾಗೇನೆ ಯಾರೇ ಭವಿಷ್ಯವನ್ನ ಹೇಳಿದ್ರು ಕೂಡ ಈ ಒಂದು ಭವಿಷ್ಯವಾಣಿಗೆ ಇಡೀ ಕರ್ನಾಟಕ ಮಾತ್ರವಲ್ಲದೆ ಇಡೀ ದೇಶವೇ ಕಾಯ್ತಾ ಇರುತ್ತೆ. ಕಾರಣ, ಇಲ್ಲಿ ನುಡಿಯುವಂತಹ ಒಂದು ಕಾರ್ಣಿಕ ಏನಿದೆ ಅದು ಇತಿಹಾಸ ಪ್ರಸಿದ್ಧವಾದಂಥ ಕಾರ್ಣಿಕ. ಇಲ್ಲಿ ಹೇಳಿದಂತೆಯೇ ನೂರಕ್ಕೆ ನೂರು ನಡೆಯುತ್ತೆ ಅನ್ನುವಂತಹ ನಂಬಿಕೆ ಇದೆ. ಫೆಬ್ರವರಿ ತಿಂಗಳಿನಲ್ಲಿ ಸಾಮಾನ್ಯವಾಗಿ ನಡೆಯುವಂಥ ಜಾತ್ರಾ ಮಹೋತ್ಸವದಲ್ಲಿ ಇಲ್ಲಿನ ಕಾರ್ಣಿಕವನ್ನು ನುಡಿಯುವಂಥದ್ದು ಸಾಮಾನ್ಯ. ಹಾಗೆಯೇ ಈ ಕಾರ್ಣಿಕವನ್ನು ಕೇಳೋದಕ್ಕೂ ಕೂಡ ಲಕ್ಷಾಂತರ ಜನ ಬಂದು ಸೇರೋದು ಕೂಡ ಸಾಮಾನ್ಯ. ಇತಿಹಾಸ ಪ್ರಸಿದ್ಧ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿಯ ಮೈಲಾರ ಲಿಂಗೇಶ್ವರನ ಕಾರ್ಣಿಕವನ್ನು ಕೇಳೋದಕ್ಕೆ ಪ್ರತಿ ವರ್ಷವೂ ಕೂಡ ಇದೇ ರೀತಿ ಲಕ್ಷಾಂತರ ಜನ ಬಂದು ಸೇರ್ತಾರೆ. ಸೇರೋದು ಮಾತ್ರವಲ್ಲ, ಇಲ್ಲಿ ನುಡಿಯುವಂತಹ ಕಾರ್ಣಿಕ ಏನು ಅಂತ ಹೇಳ್ಬಿಟ್ಟು ಒಂದು ಪಿನ್ ಡ್ರಾಪ್ ಒಂದು ಪಿನ್ ಡ್ರಾಪ್ ಸೈಲೆಂಟ್ ಇದ್ದಂತಹ ಸಂದರ್ಭದಲ್ಲಿ ಈ ಕಾರ್ಣಿಕದ ಮಾತನ್ನು ಕೇಳಿ ನಂತರ ಇದರಿಂದ ಏನಾಗುತ್ತೆ ಮುಂದೆ ಅಂತ ಹೇಳ್ಬಿಟ್ಟು ಅನಲೈಸನ್ನು ಮಾಡಿ ನಂತರ ಅಲ್ಲಿನ ಪ್ರಸಾದವನ್ನು ಸ್ವೀಕರಿಸಿ ಮನೆಗೆ ತೆರಳುವಂಥದ್ದು ಪ್ರತಿ ವರ್ಷವೂ ಕೂಡ ನಡೆದುಕೊಂಡು ಬಂದಿರುವಂಥ ವಾಡಿಕೆ. ಅದೇ ರೀತಿ ಈ ಬಾರಿಯೂ ಕೂಡ ಈ ಸಂಪ್ರದಾಯ ಮುಂದುವರೆದಿದೆ. ಈ ಮೂಲಕ ಗೊರವಯ್ಯ ಬಿಲ್ಲನ್ನ ಏರಿ ಒಂದು ಅಚ್ಚರಿಯ ಕಾರಣಿಕದ ವಾಣಿಯನ್ನು ನುಡಿದಿದ್ದಾರೆ. ಈ ಕಾರಣಿಕದ ವಾಣಿಗೆ ಎರಡು ಮೂರು ಅರ್ಥಗಳು ಸಿಗ್ತವೆ. ಆ ಎರಡು ಮೂರು ಅರ್ಥಗಳಲ್ಲಿ ಒಂದು ಸ್ವಲ್ಪ ಬೆಚ್ಚಿ ಬೀಳಿಸುವಂತಿದ್ರೆ ಮತ್ತೊಂದು ಶುಭ ಸುದ್ದಿ ಅಂತ ಹೇಳ್ಬಿಟ್ಟು ಶುಭ ಸೂಚಕ ಅಂತೇಳಿ ಹೇಳ್ತಾ ಇದ್ದಾರೆ. ರಾಜಕೀಯವಾಗಿ, ಆರ್ಥಿಕವಾಗಿ, ಹಾಗೇನೆ ರೈತರಿಗೆ ನೀರು, ಕೃಷಿ, ಬೆಳೆ ಪ್ರತಿಯೊಂದು ವಿಚಾರದಲ್ಲೂ ಕೂಡ ಏನಾಗುತ್ತೆ ಮುಂದೆ ಎಲ್ಲವನ್ನು ಕೂಡ ಈ ಕಾರಣಿಕ ವಾಣಿಯಲ್ಲಿ ಹೇಳಲಾಗ್ತದೆ ಅನ್ನುವಂಥದ್ದು ಇಲ್ಲಿನ ನಂಬಿಕೆ. ಹಾಗಾದರೆ ಈ ಬಾರಿ ನುಡಿದಿರುವಂಥ ಕಾರಣಿಕ ಏನು, ಅದರ ಗೂಢಾರ್ಥಗಳೇನು ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ನಾನು ಆರಂಭದಲ್ಲಿ ಹೇಳಿದಂತೆ ಎಲ್ಲಿಯ ಕಾರ್ಣಿಕವನ್ನು ಎಷ್ಟು ಸಲ ಕೇಳಿದ್ರೂ ಕೂಡ ಇಲ್ಲಿನ ಕಾರ್ಣಿಕವನ್ನು ಕೇಳದೆ ಕಾರ್ಣಿಕ ಅನ್ನುವಂತಹ ಪದಕ್ಕೆ ಅರ್ಥವೇ ಬರೋದಿಲ್ಲ ಅನ್ನುವಂಥ ನಂಬಿಕೆ ಇಲ್ಲಿನ ಭಕ್ತರದ್ದು. ಏಳು ಕೋಟಿಯ ಒಡೆಯ ಮೈಲಾರ ಲಿಂಗನ ಕಾರ್ಣಿಕ ಅಂತ ಹೇಳಿದ್ರೆ ಅಷ್ಟು ಪಾಪ್ಯುಲರ್. ಇತಿಹಾಸ ಪ್ರಸಿದ್ಧ ವಿಜಯನಗರ ಜಿಲ್ಲೆಯ ಹೂವಿನ ಹಡಗಲಿ ತಾಲೂಕಿನ ಮೈಲಾರ ಲಿಂಗೇಶ್ವರ ಕಾರ್ಣಿಕ ಅಂತ ಹೇಳಿದ್ರೆ ಲಕ್ಷಾಂತರ ಕೋಟ್ಯಾಂತರ ಭಕ್ತರು ಕಾತುರತೆಯಿಂದ ಕಾಯ್ತಾ ಕೂರುವಂತಹ ಒಂದು ಕಾರ್ಣಿಕ. ಈ ಬಾರಿಯೂ ಕೂಡ ಈ ಕಾರ್ಣಿಕದ ನುಡಿಯನ್ನು ನುಡಿಯಲಾಗಿದೆ. ತುಂಬಿದ ಕೊಡ ತುಳುಕಿ ತಲೆ ಪರಾಕ್ ಅಂತ ಹೇಳ್ಬಿಟ್ಟು ಗುರಪ್ಪ ನುಡಿದಂತಹ ಈ ಕಾರ್ಣಿಕ ವಾಣಿಯನ್ನು ಕೇಳಿ ಬಹುತೇಕ ಜನ ಖುಷಿಯಾಗಿದ್ರೆ ಇನ್ನೊಂದಷ್ಟು ಜನ ಆತಂಕಗೊಂಡಿದ್ದಾರೆ. ಯಾಕೆ ಹೇಳ್ತೀನಿ ನೋಡಿ. ಪ್ರತಿ ವರ್ಷ ಮೈಲಾರ ಕಾರ್ಣಿಕದ ನುಡಿಯನ್ನ ಭವಿಷ್ಯವಾಣಿ ಅಂತ ಹೇಳ್ಬಿಟ್ಟು ನಂಬಿರುವಂತಹ ಲಕ್ಷಾಂತರ ಭಕ್ತರು ಮೈಲಾರ ಜಾತ್ರೆಗೆ ಕಾದು ಕೂತಿರ್ತಾರೆ. ಕಳೆದ ಎರಡು ದಿನಗಳಿಂದನೂ ಕೂಡ ಮೈಲಾರದಲ್ಲಿ ಕಾರ್ಣಿಕೋತ್ಸವ ನಡೀತಾ ಬಂತು. ಶುಕ್ರವಾರ ಸಂಜೆ ಕಾರ್ಣಿಕದ ನುಡಿ ಹೊರಗಡೆ ಬಿತ್ತು.
ಎಲ್ಲ ಜಾತ್ರೆಗಳಲ್ಲಿ ರಥೋತ್ಸವ ನಡೆದರೆ ಇಲ್ಲಿ ರಥೋತ್ಸವ ನಡೆಯೋದಿಲ್ಲ. ಬದಲಿಗೆ ಹನ್ನೊಂದು ದಿನ ಉಪವಾಸ ಇರುವಂತಹ ಗೊರವಯ್ಯ ಹದಿನೆಂಟು ಅಡಿಯ ಬಿಲ್ಲನ್ನ ಏರಿ ಕಾರ್ಣಿಕವನ್ನು ನುಡಿಯುವಂಥದ್ದು ಇಲ್ಲಿನ ಸಂಪ್ರದಾಯ. ಇದನ್ನ ವರ್ಷದ ಭವಿಷ್ಯವಾಣಿ ಅಂತಲೇ ಪರಿಗಣಿಸಲಾಗ್ತದೆ. ಶುಕ್ರವಾರ ಸಂಜೆ ಸುಮಾರು ಒಂದು ಐದು ಐದು ಮೂವತ್ತರ ಸುಮಾರಿಗೆ ಹದಿನೆಂಟು ಅಡಿಯ ಬಿಲ್ಲನ್ನೇರಿದಂತಹ ಗೊರವಯ್ಯ ರಾಮಪ್ಪಜ್ಜ ಬಿಲ್ಲನ್ನ ಏರಿದ ತಕ್ಷಣ ಸದ್ದಲೆ ಎನ್ನುತ್ತಿದ್ದಂತೆ ಲಕ್ಷಾಂತರ ಸಂಖ್ಯೆಯಲ್ಲಿ ಸೇರಿದಂಥ ಜನಸ್ತೋಮ ಪಿನ್ ಡ್ರಾಪ್ ಸೈಲೆಂಟ್ ಆಗಿಬಿಡುತ್ತೆ, ಸ್ತಬ್ಧವಾಗಿ ಬಿಡುತ್ತೆ. ಆ ನಂತರ ಮುಂದಿನ ಈ ಭವಿಷ್ಯವಾಣಿಯನ್ನ, ಕಾರ್ಣಿಕವಾಣಿಯನ್ನ ಹೇಳುವಂತಹ ಈ ರಾಮಪ್ಪಜ್ಜ ತುಂಬಿದ ಕೊಡ ತುಳುಕಿ ತಲೆ ಪರಾಕ್ ಅಂತೇಳಿ ಹೇಳಿಬಿಟ್ಟು ಬಿಲ್ಲನ್ನ ಕೈ ಬಿಟ್ಟಿದ್ದಾರೆ, ಕೆಳಗೆ ಧುಮುಕಿದ್ದಾರೆ. ಗುರವಪ್ಪಜ್ಜ ಕಾರ್ಣಿಕ ನುಡಿತಾ ಇದ್ದಂತೆ ಭಕ್ತರು ಕಾರ್ಣಿಕ ವಿಶ್ಲೇಷಣೆಯನ್ನ ಮಾಡೋದಕ್ಕೆ ಆರಂಭಿಸ್ತಾರೆ. ಮೈಲಾರ ಲಿಂಗೇಶ್ವರನ ದೇಗುಲದ ಧರ್ಮಕರ್ತ ವೆಂಕಪ್ಪಯ್ಯ ಒಡೆಯರ್ ಈ ವರ್ಷದ ಕಾರ್ಣಿಕವನ್ನ ಶುಭ ಸೂಚಕ ಅಂತ ಹೇಳ್ಬಿಟ್ಟು ಕರೆದಿದ್ದಾರೆ. ಎಲ್ಲವೂ ಕೂಡ ಸುಸೂತ್ರವಾಗಿ ಇರಲಿದೆ. ಮಳೆ ಬೆಳೆ ಎಲ್ಲವೂ ಕೂಡ ಸಂಪನ್ನವಾಗಲಿದೆ, ರೈತರಿಗೆ ಶುಭವಾಗಲಿದೆ. ಕಳೆದ ಬಾರಿಯೂ ಕೂಡ ಉತ್ತಮ ಮಳೆ ಬೆಳೆ ಎಲ್ಲವೂ ಕೂಡ ಆಗಿತ್ತು. ಅದೇ ರೀತಿ ಈ ಬಾರಿಯೂ ಕೂಡ ಆಗುತ್ತೆ ಅನ್ನುವಂಥದ್ದು ಇವರ ನಂಬಿಕೆ. ಇನ್ನು ಕಳೆದ ಬಾರಿಯೂ ಕೂಡ ಯಾವ ರೀತಿ ಇದೇ ರೀತಿ ಅಂದರೆ ಭವಿಷ್ಯವಾಣಿಯನ್ನು ನುಡಿಯಲಾಗಿತ್ತೋ ಅದೇ ರೀತಿಯಾದಂಥ ಭವಿಷ್ಯವಾಣಿಯನ್ನು ಈ ಬಾರಿಯೂ ಕೂಡ ನುಡಿಯಲಾಗಿದೆ ಮತ್ತು ಈ ಭವಿಷ್ಯವಾಣಿಯನ್ನು ವಿಶ್ಲೇಷಣೆಯನ್ನು ಮಾಡಲಾಗ್ತಾ ಇದೆ. ಅಸಲಿಗೆ ಈ ಒಂದು ವಾಕ್ಯದಲ್ಲಿ ನುಡಿಯುವಂತಹ ಕಾರ್ಣಿಕದ ವಾಣಿಯನ್ನ ಇಷ್ಟರ ಮಟ್ಟಿಗೆ ನಂಬೋದು ಯಾಕೆ, ಅಷ್ಟರ ಮಟ್ಟಿಗೆ ಇದು ನಿಜವಾಗುತ್ತಾ ಅನ್ನುವಂಥ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಮೂಡಬಹುದು. ಖಂಡಿತವಾಗ್ಲೂ ಕೂಡ ಹೌದು. ಇಲ್ಲಿ ಪ್ರತಿ ವರ್ಷವೂ ಕೂಡ ಇಂತಹದ್ದೇ ಒಂದು ಎರಡು ಮೂರು ವಾಕ್ಯಗಳಲ್ಲಿ ಭವಿಷ್ಯವಾಣಿಯನ್ನು ನುಡಿಯುವಂಥ ಸಂಪ್ರದಾಯ ಇದೆ. ಬಟ್ ಆದರೆ ಅದನ್ನು ನಾವು ಅರ್ಥ ಮಾಡಿಕೊಳ್ಳುವಂಥ ರೀತಿ ಬೇರೆ ಬೇರೆ ರೀತಿ ಇರ್ತದೆ. ಅದೇ ರೀತಿ ಈ ಬಾರಿಯೂ ಕೂಡ ಹೇಳಲಾಗಿದೆ. ಹನ್ನೊಂದು ದಿನಗಳ ಕಾಲ ಉಪವಾಸನ ಇದ್ದಂತಹ ಈ ಗೊರವಯ್ಯ ಕಾರ್ಣಿಕವನ್ನು ನುಡಿಯುವಂಥ ಸಂದರ್ಭದಲ್ಲೂ ಕೂಡ ಪರಿಶುದ್ಧವಾಗಿತ್ತು. ನಂತರ ಈತನ ಬಾಯಲ್ಲಿ ಈತನ ಬಾಯಲ್ಲಿ ಮೈಲಾರ ಒಂದೆರಡು ವಾಕ್ಯಗಳಲ್ಲಿ ಈ ವರ್ಷದ ಭವಿಷ್ಯವಾಣಿಯನ್ನ ಹೇಳಿಸ್ತಾನೆ ಎನ್ನುವಂಥದ್ದು ಇಲ್ಲಿ ಇರುವಂಥ ನಂಬಿಕೆ. ಏಳು ಕೋಟಿಯ ಒಡೆಯ, ಏಳು ಕೋಟೆಯ ಒಡೆಯ ಅಂತುವಂತಹ ಎರಡೂ ನಂಬಿಕೆಯನ್ನು ಹೊಂದಿರುವಂತಹ ಇಲ್ಲಿನ ಮೈಲಾರ ಲಿಂಗನ ಮೇಲೆ ವಿಪರೀತವಾದಂತಹ ಭಕ್ತಿ ಭಾವ ಇಲ್ಲಿನ ಭಕ್ತರಿಗೆ. ಅದೇ ರೀತಿ ಇಲ್ಲಿ ನುಡಿಯುವಂಥ ಭವಿಷ್ಯವಾಣಿಯ ಮೇಲೂ ಕೂಡ ಅಷ್ಟೇ ನಂಬಿಕೆ. ಹೀಗಾಗಿ ಈ ಬಾರಿ ರಾಜ್ಯ ಮತ್ತು ದೇಶದಲ್ಲಿ ಉತ್ತಮವಾಗಿ ಮಳೆ ಬೆಳೆ ಎಲ್ಲವೂ ಕೂಡ ಆಗುತ್ತೆ ಅನ್ನುವಂಥ ನಂಬಿಕೆ. ಹಾಗೇನೆ ರಾಜಕೀಯದಲ್ಲೂ ಕೂಡ ಎಲ್ಲವೂ ಕೂಡ ಸುಸೂತ್ರವಾಗಿ ಸಾಗಲಿದೆ. ಚಿಕ್ಕ ಪುಟ್ಟ ಗೊಂದಲಗಳು ಇರ್ತವೆ, ಅದು ಹೊರತುಪಡಿಸಿ ಆಲ್ಮೋಸ್ಟ್ ಆಲ್ ಎಲ್ಲವೂ ಕೂಡ ಚೆನ್ನಾಗಿ ಹೋಗುತ್ತೆ ಈ ಬಾರಿ ಎನ್ನುವಂಥದ್ದು ಇಲ್ಲಿನ ಭಕ್ತರ ನಂಬಿಕೆಗಳು. ಇನ್ನು ಜಾತ್ರೆ ಜಾತ್ರೆ ಕೊನೆ ದಿನ ಫೆಬ್ರವರಿ ಹದಿನೈದರಂದು ದೇಗುಲದ ಆವರಣದಲ್ಲಿ ಕಂಚಿವೀರರು ಗುರಪ್ಪರಿಂದ ಭಕ್ತರನ್ನ ರೋಮಾಂಚನಗೊಳಿಸುವಂತಹ ಸರಪಳಿ, ಪಗಣಿಗೂಟ ಪವಾಡಗಳು ಇತ್ತೀರ ಬೇರೆ ರೀತಿಯಾದಂತಹ ಒಂದಷ್ಟು ಅಚ್ಚರಿಯ ಒಂದು ಸಂಪ್ರದಾಯಗಳು ನಡೆದುಕೊಂಡು ಬಂದಿದ್ದಾವೆ. ಅದು ಮುಂದುವರಿಯುತ್ತೆ.
ಇನ್ನು ಈ ಜಾತ್ರೆಗೆ ಮೂಲೆ ಮೂಲೆಗಳಿಂದನೂ ಕೂಡ ಜನರು ಬರ್ತಾರೆ. ಎತ್ತಿನ ಬಂಡಿ, ಟ್ರ್ಯಾಕ್ಟರ್ ಸೇರಿ ಹಲವಾರು ವಾಹನಗಳಲ್ಲಿ ಜಾತ್ರೆಗೆ ಬರುವಂಥದ್ದು ವಿಶೇಷ. ಇಲ್ಲಿಗೆ ಹೊಸಪೇಟೆ, ದಾವಣಗೆರೆ, ಹಾವೇರಿ, ಗದಗ ಹೀಗೆ ಬೇರೆ ಬೇರೆ ಭಾಗಗಳಿಂದನೂ ಕೂಡ ಜನರು ಬರ್ತಾರೆ. ಪುರಾಣ ಪ್ರಸಿದ್ಧವಾಗಿರುವಂತಹ ಮೈಲಾರ ಲಿಂಗನ ಬಗ್ಗೆ ಸಾಕಷ್ಟು ಸಾಕಷ್ಟು ಕಡೆ ಉಲ್ಲೇಖವನ್ನು ಮಾಡಲಾಗಿದೆ. ದ್ವಾಪರ ಯುಗದಲ್ಲಿ ಮಣಿಕಾಸುರ, ಮಲ್ಲಾಸುರನೆಂಬ ಅಸುರರು ಋಷಿ ಮುನಿಗಳಿಗೆ ನಾನಾ ವಿಧದ ಹಿಂಸೆ ಕಿರುಕುಳವನ್ನು ಕೊಡ್ತಾ ಇದ್ರು. ಇದರಿಂದ ನೊಂದಂತಹ ಋಷಿ ಮುನಿಗಳು ಶಿವನ ಬಳಿಗೆ ತೆರಳಿ ದೂರನ್ನ ಕೊಡ್ತಾರೆ. ಋಷಿಗಳ ಮನವಿಗೆ ಪುರಸ್ಕರಿಸಿದಂಥ ಶಿವ ರಾಕ್ಷಸರ ಸಂಹಾರಕ್ಕೆ ಮೈಲಾರ ಲಿಂಗೇಶ್ವರನಾಗಿ ಪಾರ್ವತಿಯು ಗಂಗಿ ಮಾಳಮ್ಮನ ರೂಪವನ್ನು ತಾಳಿ ಮೈಲಾರದ ಡೆಂಕನ ಮರಡಿಯಲ್ಲಿ ಘೋರವಾದಂಥ ಯುದ್ಧವನ್ನು ನಡೆಸಿ ಸಂಹಾರವನ್ನು ಮಾಡಿದ್ರು ಅನ್ನುವಂಥ ನಂಬಿಕೆ ಇದೆ. ಇನ್ನು ಈ ಭಾಗದಲ್ಲಿ ಅತಿ ಹೆಚ್ಚು ರೈತರೇ ಇರೋದರಿಂದ ಸಹಜವಾಗಿ ರೈತರಿಗೆ ಈ ಬಾರಿಯ ಭವಿಷ್ಯವಾಣಿ ಖುಷಿ ಕೊಟ್ಟಿದೆ. ಹಾಗೇನೆ ರೈತರಿಗೆ ಉತ್ತಮವಾದಂಥ ಮಳೆಯಾಗಿ ಉತ್ತಮವಾದಂಥ ಬೆಳೆ ಆಗುವಂತಹ ನಿರೀಕ್ಷೆಯು ಕೂಡ ಇದೆ. ಅದೇ ಕಾರಣಕ್ಕೋಸ್ಕರ ಈ ಬಾರಿಯ ಭವಿಷ್ಯವಾಣಿಯನ್ನ ಎಲ್ಲರೂ ಕೂಡ ಸ್ವಾಗತ ಮಾಡ್ತಾ ಇದ್ದಾರೆ. ಹಾಗೇನೆ ಖುಷಿಯಿಂದ ಮೈಲಾರ ಲಿಂಗನಿಗೆ ಜೈ ಅಂತೇಳಿ ಹೇಳ್ತಾ ಇದ್ದಾರೆ. ಅದೇನೇ ಇದ್ರೂ ಕೂಡ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಮೈಲಾರ ಲಿಂಗನ ಕಾರಣಿಕದ ನುಡಿಯನ್ನ ಕೇಳಿ ಸಹಜವಾಗಿ ಒಂದಷ್ಟು ಜನರಿಗೆ ಖುಷಿಯು, ಇನ್ನೊಂದಷ್ಟು ಜನರಿಗೆ ಆತಂಕವೂ ಕೂಡ ಇದೆ. ಎಲ್ಲಿ ಒಂದು ವೇಳೆ ವಿಪರೀತವಾದಂಥ ಮಳೆಯಾಗಿ ಮತ್ತೊಂದಷ್ಟು ಸಮಸ್ಯೆಗಳು ನಿರ್ಮಾಣ ಆಗ್ತಾವೋ ಅನ್ನುವಂಥ ಆತಂಕವೂ ಕೂಡ ಇದೆ. ಹಾಗೇನೂ ಆಗದೇ ಇರಲಿ ಅನ್ನುವಂಥದ್ದು ಎಲ್ಲರ ಪ್ರಾರ್ಥನೆ. ನಿಮ್ಗೇನನ್ಸುತ್ತೆ ಸ್ನೇಹಿತರೆ, ಈ ಬಾರಿಯ ಮೈಲಾರ ಲಿಂಗನ ಭವಿಷ್ಯವಾಣಿಯನ್ನ ಕೇಳಿದ ಬಳಿಕ ನಿಮ್ಗೇನು ಅನಿಸ್ತಿದೆ? ಹಾಗೇನೆ ನೀವು ಯಾವತ್ತಾದರೂ ಈ ಮೈಲಾರ ಲಿಂಗನ ಕ್ಷೇತ್ರಕ್ಕೆ ಹೋಗಿದ್ರಾ? ಹೋಗಿದ್ರೆ ನಿಮ್ಮ ಅನುಭವ ಏನು? ದಯವಿಟ್ಟು ನಿಮ್ಮ ಅನುಭವವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.